ಕ್ಷೇತ್ರದ ಅಧಿಪತಿ ಮಲೆ ಮಹದೇಶ್ವರ ನೆನೆಯುವಂಥ ಇವತ್ತು ಅವರ ಒಂದು ಏನು ಪುಣ್ಯದ ಒಂದು ಕೆಲಸ ಅಂತ ಭಾವಿಸ್ತೇನೆ. ಏನು ಜಲಾಶಯ ತುಂಬಿ ಅದಕ್ಕೆ ಬಾಗಿನ ಅರ್ಪಿಸೋದು ನಿಜವಾಗ್ಲೂ ನಮಗೆ ಒಂದು ಸದಾವಕಾಶ ಮತ್ತು ಒಂದು ಭಾಳ ಸಂತೋಷ ಇಂದ ಈ ಒಂದು ಕೆಲಸನ ನಾವು ಮಾಡಲಿಕ್ಕೆ ನಾನು ಮತ್ತು ಸಾಹೇಬರು ಹೇಮಂತ್ ಕೃಷ್ಣಮೂರ್ತಿ ಸಾಹೇಬರು ಬಂದಿದ್ದೇವೆ. ಮತ್ತು ಧರ್ಮೇಶ್ ಅಣ್ಣವರು ನಮ್ಮೊಟ್ಟಿಗೆ ಇದ್ದಾರೆ. ನಾವೆಲ್ಲ ಇವತ್ತು ಒಂದು ಸಂತೋಷವಾಗಿ ಈ ಒಂದು ಬಾಗಿನನ್ನು ಅರ್ಪಿಸಿ ಇವತ್ತು ಈ ಭಾಗದ ರೈತರಿಗೆ ಏನು ಅವರಿಗೆ ಒಂದು ಕನಸು ಆಗಿತ್ತು, ಅದರಲ್ಲೂ ತೆಳ್ಳನೂರು ಬ್ರಾಂಚಿಂದ ಕೊನೆಯ ಟೇಲೆಂಡಿಂದ ಹಿಡಿದು ಇವತ್ತು ಈ ಭಾಗದ ಏನು ಅಚ್ಚುಕಟ್ಟು ಪ್ರದೇಶ ಇದುವರೆಗೂ ನೋಟಿಫಿಕೇಶನ್ ಆಗಿಲ್ಲ, ಈಗ ನೋಟಿಫಿಕೇಶನ್ ಆಗಿದೆ. ಆಮೇಲೆ ರೈತರು ಧೈರ್ಯವಾಗಿ ನೀರನ್ನು ಹಕ್ಕನ್ನು ಕೇಳಲಿಕ್ಕೆ ಒಂದು ದೊಡ್ಡ ಅವಕಾಶ, ಇವತ್ತು ಪೂರ್ಣ ಬೆಳೆಗೆ ನೀರು ಕೊಡಲಿಕ್ಕೆ ಇವತ್ತು ಅವಕಾಶ ಮಾಡಲಿಕ್ಕೆ ಅಂತ ಈ ಒಂದು ನೀರನ್ನ ತುಂಬಿಸುವಂಥ ಒಂದು ಕೆಲಸ ಆಗಿದೆ.
ಪೂರ್ಣ ಬೆಳೆ
ಜೊತೆಗೆ ಇವತ್ತು ರಾಮನಗುಡ್ಡ ಇರ್ಬೋದು, ಉಬ್ಬೆ ಹುಣಸೆ ಇರ್ಬೋದು, ಮುಂದುವರೆದು ಮತ್ತೇನು ಅಣ್ಣವ್ರು ಹೇಳಿದಾಗ ಕಬಿನಿ ನಾಲೆನ ಒಂದು ಮಾಡರ್ನೈಸೇಷನ್ ಮಾಡಿದ್ರೆ ಏನಾದರೂ ಇಡೀ ಒಂದು ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ ಏನಾದ್ರು ಫ್ಲೋ ಇರಿಗೇಷನಲ್ಲಿ ಜಾಗ ಉಳ್ಕೊಂಡಿದ್ರೆ ಅದು ನಮ್ಮ ಹನೂರು ತಾಲೂಕಿನ ಒಂದು ಅಚ್ಚುಕಟ್ಟಿನ ಜಾಗ ಅಂತಲೇ ಹೇಳಕ್ಕೆ ಸಾಧ್ಯ. ಅದಕ್ಕೆ ಇವ್ರನ್ನ ಮೊದಲು ಹೊಟ್ಟೆ ತುಂಬಿಸಿ ಆಮೇಲೆ ನಾವು ತಗೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಿಮಗೆ ಮೊದಲು ಮಾಡಿಕೊಡ್ತೀವಿ.
ಇಲ್ಲ, ಇದು ಅಂತದ್ದು. ಇನ್ನು ಉಳಿದಂಥದಕ್ಕೆ ಯಾಕಂದರೆ ಈಗ ಏನಾಗಿದೆ, ಇಲ್ಲಿಂದ ಫ್ಲೋ ಇರಿಗೇಷನಲ್ಲಿ ನಾವು 4.5 ಕಿಲೋಮೀಟರ್ ಹೊರಗೆ ಹೋದರೆ ಇಡೀ ಶಾಖೆ ತನಕ ಹೋಗ್ಬೋದು. ಮತ್ತು ಚಿತ್ತಾಪುರ ಮತ್ತು ಈ ಭಾಗದ್ದೆಲ್ಲನೂ ಎಲೆಮಾಳ ಅದೆಲ್ಲನೂ ನೀರಾವರಿ ಅಚ್ಚುಕಟ್ಟಾಗಲಿಕ್ಕೆ ಒಂದು ಅವಕಾಶ ಇದೆ. ಸೊ ಅಂಥದಕ್ಕೆ ಸಾಕಷ್ಟು ಈಗ ಸುಮಾರು 900ರಿಂದ 950 ಕೋಟಿ ಅನುದಾನ ಬೇಕು ಅಂತೇಳಿ ಒಂದು ಅಂದಾಜು ಮಾಡಿ DPR ಆಗಿದೆ. ಸೊ ನೀವು 500 ಕೋಟಿ ತಂದರೆ ನಾವು 1000 ಕೋಟಿಗೆ ಲೆಕ್ಕ ಆಡ್ಬೋದು, ಇಲ್ಲಾಂತಂದರೆ ಅಲ್ಲೇ ಉಳ್ಕೊಳುತ್ತೆ. ಸೊ ಏನಾದ್ರು ಮತ್ತು ಅಣ್ಣ ನಮ್ಮ ಬಾರ್ಡ್ರಲ್ಲಿ ಆಲ್ರೆಡಿ 100 ಎಷ್ಟು ಸರ್, 210 ಕಿಲೋ 10 TMC ನೀರು ತಮಿಳ್ನಾಡು ಹೊರದೋಯ್ತು. ಅಲ್ಲ, ಅವ್ರದ್ದು 120 170, ಅವ್ರು ಕೊಡಬೇಕಾಗಿರೋದು 177.
270 TMC ಹೋಗಿದೆ. 270 ಸರ್, 270, 177.25.
ಅಲ್ಲಿಗೆ 90 TMC ನೀರು ಇನ್ನೂ ಹೆಚ್ಚುವರಿಯಾಗಿ ಆಲ್ರೆಡಿ ಹೋಗಿದೆ. ಇನ್ನೂ ಮುಂದಿನ ಒಂದು ದಿನಗಳ ಇನ್ನು ಇಷ್ಟು ನೀರನ್ನು ನಾವು ನಮಗೆ ಬೇಕಾಗಿರೋದು 3ರಿಂದ 4 TMC ನೀರು ನಮ್ಮ ಇಡೀ ತಾಲೂಕಿಗೆ.
ಇನ್ನೊಂದು 20-30 TMC ಹೋಗುವಂತ ಎಲ್ಲ ಸಾಧ್ಯತೆ ಇದೆ.
ಬಟ್ ನಮ್ಮ ತಾಲೂಕಲ್ಲಿ ಬೀಳುವಂಥ ಮಳೆ ಇಡೀ ಒಂದು ವರ್ಷದಲ್ಲಿ 15 TMC ನೀರು ಬೀಳೋ ಒಂದು ಶೇಖರಣೆ ಆಗುತ್ತೆ. ಅಷ್ಟು ನೀರು ಶೇಖರಣೆ ಆಗುವಂಥ ನಮ್ಮ ಪ್ರದೇಶ, ಅಷ್ಟು ಭೌಗೋಳಿಕ ದೊಡ್ಡ ಕ್ಷೇತ್ರ. ನಮಗೆ ಬೇಕಾಗಿರೋದು 3ರಿಂದ 4 TMC ನೀರು ಏನು ರೈತರಿಗೆ ಬೆಳೆ ಬೆಳಿಲಿಕ್ಕೆ. ಬಟ್ ಇಂಥ ಒಂದೆಲ್ಲ ಒಂದು ಅವಕಾಶ ಮುಂದಿನ ದಿನಗಳಲ್ಲಿ ಎಲ್ಲ ಥರದಲ್ಲೂ ಪ್ಲ್ಯಾನಿಂಗ್ ಆಗ್ತಾ ಇದೆ. ಎಲ್ಲೆಲ್ಲಿ ಲಿಫ್ಟ್ ಇರಿಗೇಷನ್ ಇನ್ನೂ ಒಂದು ಮುಂದುವರೆದು ಮಾಡ್ಲಿಕ್ಕೆ ಸಾಧ್ಯನೋ ಅದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಶೇಕ್ ಆಗ್ತಾ ಇದೆ, ಕಡಿಮೆ ಆಗಿತ್ತು.
ಅದನ್ನೆಲ್ಲ ಆದಮೇಲೆ ನಿಮಗೆಲ್ಲ ತಿಳಿಸುವಂಥ ಕೆಲಸ ಮಾಡ್ತೇವೆ. ಇವತ್ತಿನ ಒಂದು ಈ ಸುದಿನ ನಮಗೆ ಭಾಳ ಸಂತೋಷ, ಹೆಮ್ಮೆ ಅನಿಸಿದೆ. ಈ ಒಂದು ಕೆಲಸದಲ್ಲಿ ನಾವೆಲ್ಲ ತೊಡಗಿ ತುಂಬ ಸುತ್ತಮುತ್ತ ಜನ ಬಂದು ನಮಗೆಲ್ಲ ಸಹಕಾರ ಕೊಡ್ತಿರೋದು ನಮ್ಗೆ ಭಾಳ ಒಂದು ತೀವ್ರ ಸಂತೋಷದಿಂದ ಈ ಒಂದು ಕಾರ್ಯ ಮಾಡಲಿಕ್ಕೆ ಅವಕಾಶ ಮಾಡ್ತಿರೋದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಈ ಕಡೆ ಶೇಕ್ ಆಗ್ತಾ ಇದೆ, ಅಲ್ಲಾಡ್ತಾ ಇದೆ.
ಎಸ್ಪೆಷಲಿ ಇಲ್ಲಿ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡಲಿಕ್ಕೆ, ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಆಗಲಿಕ್ಕೆ, ಆಮೇಲೆ ಇಲ್ಲಿ ಏನು ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಿದ್ರೆ ಈ ಭಾಗ ಭಾಳಷ್ಟು ಒಂದಷ್ಟು ಯುವಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ವಾಟರ್ ಸ್ಪೋರ್ಟ್ಸ್ನ ನಾವು ಇಲ್ಲಿ ಮಾಡಲಿಕ್ಕೆ ಫಾರೆಸ್ಟ್ ಅವರು ಮತ್ತು ಪ್ರವಾಸೋದ್ಯಮ ಇಲಾಖೆ ಎರಡನ್ನೂ ಒಳಗೊಂಡು ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಮಾಡೋಕ್ಕೆಲ್ಲ ಒಂದು DPR ಆಗಿದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದಕ್ಕೆ ಏನೇನು ಕಾರ್ಯ ಕೆಲಸ ಮಾಡಲಿಕ್ಕೆ ಸಾಧ್ಯನೋ ಅದು ಮಾಡಲಿಕ್ಕೆ ಎಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮಸ್ಕಾರ.